ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2022 ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ. ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ರಾಜ್ಯಶಾಸ್ತ್ರ ಎಂದರೇನು? ರಾಜ್ಯ, ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವನ್ನು ರಾಜ್ಯಶಾಸ್ತ್ರ ಎನ್ನುವರು. ರಾಜ್ಯ, ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವನ್ನು ರಾಜ್ಯಶಾಸ್ತ್ರ ಎನ್ನುವರು. ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ಅರಿಸ್ಟಾಟಲ್. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಅಲೆಕ್ಸಾಂಡರ್ನ ಗುರು ಯಾರು? ಅರಿಸ್ಟಾಟಲ್. ಅರಿಸ್ಟಾಟಲ್ನ ಗುರು ಯಾರು? ಪ್ಲೇಟೋ. ಅರಿಸ್ಟಾಟಲ್ನ ಗುರು ಪ್ಲೇಟೋ. ಪ್ಲೇಟೋನ ಗುರು ಯಾರು? ಸಾಕ್ರೆಟಿಸ್. ಪ್ಲೇಟೋನ ಗುರು ಸಾಕ್ರೆಟಿಸ್. ಪ್ಲೇಟೋನ ಕೃತಿ ಯಾವುದು? ಪ್ಲೇಟೋನ ಪ್ರಸಿದ್ಧ ಕೃತಿ ಯಾವುದು? ರಿಪಬ್ಲಿಕ್. ಅರಿಸ್ಟಾಟಲ್ನ ಕೃತಿ ಯಾವುದು? ಪಾಲಿಟಿಕ್ಸ್. ಅರಿಸ್ಟಾಟಲ್ನ ಕೃತಿ ಪಾಲಿಟಿಕ್ಸ್. ಕೌಟಿಲ್ಯನ ಕೃತಿ ಯಾವುದು? ಅರ್ಥಶಾಸ್ತ್ರ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಯಾವ ವಿಷಯವನ್ನು ಚರ್ಚಿಸಲಾಗಿದೆ? ಅಂದರೆ ಯಾವ ವಿಷಯವನ್ನು ಕುರಿತು ಬರೆಯಲಾಗಿದೆ? ರಾಜಕೀಯ ವಿಷಯ. ಅಂದರೆ ಅರ್ಥಶಾಸ್ತ್ರ ಅಂದರೆ ಆರ್ಥಿಕ ವಿಷಯಗಳಿಗಿಂತ ಹೆಚ್ಚಾಗಿ ರಾಜಕೀಯ ವಿಷಯಗಳನ್ನು ಬರೆದಿದ್ದಾರೆ. ಪಾಲಿಟಿಕ್ಸ್ ಎಂಬ ಪದವು ಗ್ರೀಕಿನ ಯಾವ ಪದದಿಂದ ಉತ್ಪತ್ತಿಗೊಂಡಿದೆ? ಪೊಲೀಸ್. ಪೊಲೀಸ್ ಅನ್ನೋ ಪದದಿಂದ ಉತ್ಪತ್ತಿಗೊಂಡಿದೆ. ರಾಜ್ಯಶಾಸ್ತ್ರದ ಕ್ಯಾಟಲಿನ ವ್ಯಾಖ್ಯವೇನು? ರಾಜ್ಯಶಾಸ್ತ್ರ ಕುರಿತು ಅವನು ಹೇಳಿರ್ತಕ್ಕಂಥ ವ್ಯಾಖ್ಯೆ ಯಾರು ಅಂದರೆ ಕ್ಯಾಟಲಿನ್. ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ ಅಂತ ತಿಳ್ಕೊಂಡು ಕ್ಯಾಟಲಿನ್ ಅನ್ನೋ ಒಬ್ಬ ರಾಜ್ಯಶಾಸ್ತ್ರಜ್ಞ ಹೇಳ್ತಾನೆ.